ಹ್ಯಾಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಮನೆಯಲ್ಲಿ ಯಾರಾದರೂ ಬಂದರೆ, ಅಂದರೆ ವೆಜ್ ಗೆಸ್ಟ್ ಕೆಲವೊಮ್ಮೆ ಬರ್ತಾರೆ, ಅಥವಾ ನಿಮಗೆ ಏನಾದರೂ ವೆಜ್ ತಿನ್ನೋಣ ಅಂತ ಆಸೆ ಆಗುತ್ತೆ. ಆವಾಗ ಏನು ಮಾಡೋದಪ್ಪ ಅಂತ ಹೇಳಿ ನಿಮಗೆ ಚಿಂತೆ ಆಗೋದಾದರೆ, ಇವತ್ತು ನಾನು ನಿಮ್ಮ ಜೊತೆ ಕೆಲವು ಸಿಂಪಲ್ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ನೀವು ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಹಾಗೆ ಬಂದವರು ಕೂಡ ಖುಷಿ ಪಡ್ತಾರೆ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಓಕೆ, ಇವಾಗ ಏನೆಲ್ಲ ಮಾಡೋದಂತ ಹೇಳಿ ನೋಡ್ಕೊಂಡು ಬರೋಣ. ತುಂಬ ಸಿಂಪಲಾಗಿ ನಾನಿವತ್ತು ತೋರಿಸ್ತಾ ಇದ್ದೀನಿ, ಹಾಗೂ ಚಟ್ಪಟಾಗಿ ಕೂಡ ನೀವು ಇದನ್ನು ಮಾಡ್ಬೋದು. ಫಸ್ಟಿಗೆ ಒಂದು ಕಡಾಯಲ್ಲಿ ಸಣ್ಣದ ಕಟ್ಟಷ್ಟು, ಮೂರು ಕಟ್ಟಷ್ಟು ನಾನಿಲ್ಲಿ ಪಾಲಕನ್ನು ಸೇರಿಸಿದ್ದೀನಿ. ಇದಕ್ಕಿವಾಗ ಒಂದು ಲೋಟದಷ್ಟು ನೀರನ್ನು ಹಾಕಿ ಬೇಯಕ್ಕಿಡೋಣ. ಅಂದರೆ ತುಂಬ ಓವರಾಗಿ ಬೇಯಿಸ್ಲಿಕ್ಕಿಲ್ಲ ಇಲ್ಲಿ. ಓಕೆ, ಪಾಲಕ್ ಚೆನ್ನಾಗಿ ಕುದಿ ಬಂದ ಮೇಲೆ ಗ್ಯಾಸನ್ನು ಆಫ್ ಮಾಡಿ ತಣ್ಣಗಾದ ಮೇಲೆ ನೀರನ್ನು ಸಪ್ರೇಟಾಗಿ ಇಟ್ಟು ಇದನ್ನು ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಪಾಲಕ್ಕೊಂದಿಗೆ ನಾಲ್ಕರಿಂದ ಐದು ಹಸಿಮೆಣಸಿನಕಾಯಿ ಕೂಡ ಹಾಕಿ ಸ್ವಲ್ಪ ಗ್ರೈಂಡ್ ಮಾಡೋಣ. ಇವಾಗೊಂದು ಕಡಾಯಿ ತಗೊಳ್ಳಿ, ಅದರಲ್ಲಿ ಸ್ವಲ್ಪ ತುಪ್ಪವನ್ನು ಹಾಕಿದ್ದೀನಿ ನಾನು. ತುಪ್ಪ ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ. ನೀವು ಬೇಕಿದ್ರೆ ಆಯಿಲ್ ಕೂಡ ಇಲ್ಲಿ ಯೂಸ್ ಮಾಡ್ಬೋದು. ಎರಡು ಚಮಚದಷ್ಟು ತುಪ್ಪವನ್ನು ಹಾಕಿ ಸ್ವಲ್ಪ ಬಡಿ ಶೇಪ್ ಹಾಗೂ ಸ್ವಲ್ಪ ನಾನಿಲ್ಲಿ ಜೀರಿಗೆಯನ್ನು ಹಾಕಿದ್ದೀನಿ. ಸ್ವಲ್ಪ ಇದು ಫ್ರೈ ಆಗಿದ್ದೆ, ಇದಕ್ಕೆ ಕಾಲು ಚಮಚದಷ್ಟು ಚಿಲ್ಲಿ ಪೌಡರ್ ಕೂಡ ಹಾಕೋಣ. ಹಾಗೂ ಸ್ವಲ್ಪ ಇದನ್ನು ಫ್ರೈ ಮಾಡಿ ಈ ರೀತಿ ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಟು ಮಾಡಿ. ಇವಾಗ ಸಣ್ಣ ಸಣ್ಣದಾಗಿ ಹೆಚ್ಚಿದ ಒಂದು ನೀರುಳ್ಳಿಯನ್ನು ಸೇರಿಸಿದ್ದೀನಿ. ಇದನ್ನು ಸ್ವಲ್ಪ ಕೆಂಪಾಗುವವರೆಗೂ ಇದರಲ್ಲಿ ಫ್ರೈ ಮಾಡೋಣ. ನೀರುಳ್ಳಿ ಒಳ್ಳೆ ರೀತಿ ಕೆಂಪಾದಮೇಲೆ ಇದಕ್ಕೆ ಅರ್ಧ ಚಮಚದಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಕೂಡ ಹಾಕೋಣ. ಓಕೆ, ಇವೆಲ್ಲವನ್ನು ಫ್ರೈ ಮಾಡಿ ಆದಮೇಲೆ ಇದಕ್ಕೆ ಇವಾಗ ನಾವು ಒಂದು ಅರ್ಧ ಚಮಚದಷ್ಟು ಕೊತ್ತಂಬರಿ ಪೌಡ್ರನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೂ ಇದರೊಂದಿಗೆ ಮೂರು ಟೊಮೆಟೊವನ್ನು ಗ್ರೈಂಡ್ ಮಾಡಿ ಇದಕ್ಕೆ ಹಾಕ್ತಾ ಇದ್ದೀನಿ. ಓಕೆ, ಇದರ ಹಸಿ ವಾಸನೆ ಹೋಗುವವರೆಗೂ, ಮಸಾಲ ಚೆನ್ನಾಗಿ ಫ್ರೈ ಆಗುವವರೆಗೂ ಇದನ್ನು ಹಾಗೆಯೇ ಫ್ರೈ ಮಾಡ್ತಾ ಇರೋಣ. ಇವಾಗ ನೋಡ್ಬೋದು ಮಸಾಲ ಒಳ್ಳೆ ರೀತಿ ಫ್ರೈ ಆಗಿದೆ. ಈ ಟೈಮಲ್ಲಿ ನಾನು ಇದಕ್ಕೆ mashroom ನ್ನು ಸೇರಿಸ್ತಾ ಇದ್ದೀನಿ. mashroom ಬದಲು ನೀವು ಪನ್ನೀರ್ ಕೂಡ ಇಲ್ಲಿ ಆ್ಯಡ್ ಮಾಡ್ಬೋದು. ಓಕೆ, ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಆಮೇಲೆ ಇದಕ್ಕೆ ಗ್ರೈಂಡ್ ಮಾಡಿದ ಪಾಲಕ್ಕಿತ್ತು ನೋಡಿ, ಅದನ್ನು ಕೂಡ ಹಾಕಿ ಹಾಗೂ ಸ್ವಲ್ಪ ನೀರನ್ನು ಕೂಡ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋಣ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಸ್ವಲ್ಪ ನಾನು ಒಂದು ಚಮಚದಷ್ಟು ಇಲ್ಲಿ ಟೀ ಸ್ಪೂನಷ್ಟು ಸಕ್ಕರೆಯನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಇದರಿಂದ ತುಂಬ ಚೆನ್ನಾಗಾಗುತ್ತೆ ಇದರ ಫ್ಲೇವರ್. ಓಕೆ, ಒಳ್ಳೆ ರೀತಿ ಮಿಕ್ಸ್ ಮಾಡಿ. ಇವಾಗ ಒಂದು ಕುದಿ ಬರಲಿಕ್ಕೆ ಬಿಡಿ ಚೆನ್ನಾಗಿ. ಇವಾಗ ಒಳ್ಳೆ ರೀತಿ ಕುದೀತಾ ಉಂಟು. ಇವಾಗ ಇದಕ್ಕೆ ಕ್ಯಾಶ್ಯೂ ನಟ್ಟನ್ನು ನಾನಿಲ್ಲಿ ಗ್ರೈಂಡ್ ಮಾಡಿ ಸೇರಿಸ್ತಾ ಇದ್ದೀನಿ. ಇದರ ಬದಲು ನೀವು ಫ್ರೆಶ್ ಕ್ರೀಮ್ ಕೂಡ ಇಲ್ಲಿ ಹಾಕ್ಬೋದು. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡಿ. mashroom ಲ್ಲಿ ನೀರಿನ ಅಂಶ ಇರುತ್ತೆ, ಹಾಗಾಗಿ ನೀರು ಫಸ್ಟಿಗೆ ಜಾಸ್ತಿ ಹಾಕಬೇಡಿ, ನೋಡಿಕೊಂಡು ಆಮೇಲೆ ಸೇರಿಸಿದರೆ ಆಯಿತು. ಓಕೆ, ಲಾಸ್ಟಿಗೆ ಇದರ ಮೇಲೆ ಗರಂ ಮಸಾಲ ಪೌಡ್ರನ್ನು ಹಾಕಿ ಒಂದು ಅರ್ಧ ಚಮಚದಷ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಬೇಕಿದ್ರೆ ನೀವು ಕಸೂರಿ ಮೇಥಿಯನ್ನು ಕೂಡ ಆ್ಯಡ್ ಮಾಡ್ಬೋದು. ಇವಾಗ ಮುಚ್ಚಿಡಿ, ಒಳ್ಳೆ ರೀತಿ ಕುದಿ ಬರಲಿ. ಆಮೇಲೆ ಗ್ಯಾಸನ್ನು ಆಫ್ ಮಾಡಿ. ಇವಾಗ ಇನ್ನೊಂದು ನಾವು ರೆಸಿಪಿಗೆ ರೆಡಿ ಮಾಡೋಣ. ಇಲ್ಲಿ ನಾನು rajma ತಗೊಂಡಿದ್ದೀನಿ. ಚೆನ್ನಾಗಿ ಫುಲ್ ನೈಟ್ ಇದನ್ನು ನೆನೆ ಹಾಕಿದ್ದೆ. ಎಷ್ಟು ನೆನೆ ಹಾಕ್ತೀರಾ ಅಷ್ಟು ಸಾಫ್ಟ್ ಆಗುತ್ತೆ ಇದು. ಓಕೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ನೀರನ್ನು ಸೇರಿಸಿ ಇದನ್ನು ಇವಾಗ ಬೇಯಿಸಲಿಕ್ಕೆ ಇಡೋಣ. ಚೆನ್ನಾಗಿ ಒಂದು ಮೂರರಿಂದ ನಾಲ್ಕು ಸಿಟಿ ತೆಗೆದಿದ್ದೀನಿ. ಒಮ್ಮೆಲೆ ನಿಮಗೆ ನೆನಪಿಲ್ಲದಿದ್ದರೆ rajma ನೆನೆ ಹಾಕಲಿಕ್ಕೆ ನೀವು ಸ್ವಲ್ಪ ಸೋಡಾ ಪೌಡ್ರ್ ಉಂಟು ನೋಡಿ, ಬೇಕಿಂಗ್ ಸೋಡಾ ಸ್ವಲ್ಪ ಹಾಕಿ ನೀವು ಬೇಯಿಸಲಿಕ್ಕೆ ಇಡ್ಬೋದು. ಆವಾಗ ಬೇಗ ಇದು ಸಾಫ್ಟ್ ಆಗುತ್ತೆ. ಇವಾಗ ಇದು ಪರ್ಫೆಕ್ಟ್ ಆಗಿದೆ, ಸಾಫ್ಟ್ ಆಗಿದೆ. ಈ ರೀತಿ ಬರಬೇಕು. ಒಂದು ಕಡಾಯಿ ತಗೊಳ್ಳಿ, ಅದರಲ್ಲಿ ಮಸ್ಟರ್ಡ್ ಆಯಿಲನ್ನು ನಾನಿಲ್ಲಿ ಹಾಕಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಮಸ್ಟರ್ಡ್ ಆಯಿಲ್, ಸಾಸಿವೆ ಎಣ್ಣೆ ನೀವು ಹಾಕಿದರೆ. ಕಾಲು ಚಮ್ ಕಾಲು ಕಪ್ಪಷ್ಟು ಆಯಿಲನ್ನು ಹಾಕಿ ಒಂದು ಚಮಚದಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಿ ಒಳ್ಳೆ ರೀತಿ ಇದನ್ನು ಫ್ರೈ ಮಾಡಿ. ಇವಾಗ ಇದಕ್ಕೆ ನೀರುಳ್ಳಿಯನ್ನು ಸೇರಿಸೋಣ. ಸಣ್ಣ ಸಣ್ಣದಾಗಿ ಹೆಚ್ಚಿದ ಮೂರು ನೀರುಳ್ಳಿಯನ್ನು ನಾನಿಲ್ಲಿ ಹಾಕಿದ್ದೀನಿ. ನೀರುಳ್ಳಿ ಸ್ವಲ್ಪ ಕೆಂಪಾಗುವವರೆಗೂ ವೇಟ್ ಮಾಡೋಣ. ಇವಾಗ ನೀರುಳ್ಳಿ ಸ್ವಲ್ಪ ಕೆಂಪಾದ ಮೇಲೆ ಒಂದೂವರೆ ಚಮಚದಷ್ಟು ಧನಿಯಾ ಪೌಡರ್, ಕೊತ್ತಂಬರಿ ಪೌಡ್ರ್ ಹಾಕಿದ್ದೀನಿ. ಹಾಗೂ ಕಾಲು ಸ್ಪೂನಷ್ಟು ಇಲ್ಲಿ ಜೀರಾ ಪೌಡ್ರ್ ಹಾಕ್ತಾ ಇದ್ದೀನಿ. ಹಾಗೂ ಇದಕ್ಕೆ ಚಿಲ್ಲಿ ಪೌಡ್ರನ್ನು ಆ್ಯಡ್ ಮಾಡೋಣ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವೆಲ್ಲಿ ಹಾಕ್ಬೋದು. ನಾನಿಲ್ಲಿ ದೊಡ್ಡ ಚಮಚದಲ್ಲಿ ಎರಡು ಚಮಚದಷ್ಟು ಹಾಕಿದ್ದೀನಿ. ಇವಾಗ ಸ್ವಲ್ಪ ಇದನ್ನು ಫ್ರೈ ಮಾಡೋಣ. ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡಿ. ಇವಾಗ ಇದಕ್ಕೆ ನಾನು ಮೂರು ದೊಡ್ಡ ಟೊಮೆಟೊವನ್ನು ಗ್ರೈಂಡ್ ಮಾಡಿ ಸೇರಿಸಿದ್ದೀನಿ. ಚೆನ್ನಾಗಿ ಮಸಾಲ ಮಿಕ್ಸ್ ಆಗಲಿ, ಇದರ ಹಸಿ ವಾಸನೆ ಎಲ್ಲ ಹೋಗಲಿ, ಅಷ್ಟು ತನಕ ಇದನ್ನು ಫ್ರೈ ಮಾಡೋಣ. ಇವಾಗ ನೋಡ್ಬೋದು ಒಳ್ಳೆ ರೀತಿ ಫ್ರೈ ಆಗಿದೆ. ಮಸಾಲೆ ಈ ರೀತಿ ಡ್ರೈ ಆಗಬೇಕು. ಆಯಿಲೆಲ್ಲ ಮೇಲೆ ಬಂದಿದೆ, ಪರ್ಫೆಕ್ಟ್ ಆಗಿದೆ. ಈ ಟೈಮಲ್ಲಿ ನಾವು ಇದಕ್ಕೆ ಬೇಯಿಸಿದ rajma ವನ್ನು ಹಾಕೋಣ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ನೀರು ನೋಡ್ಕೊಂಡು ನೀವು ಹಾಕಿ, ಆಮೇಲೆ ಎಷ್ಟು ಬೇಕು ಅಂತ ಹೇಳಿ. ನಾನಿದು ಸ್ವಲ್ಪ ಡ್ರೈ ಮಾಡ್ತಾ ಇದ್ದೀನಿ, ಹಾಗಾಗಿ ಜಾಸ್ತಿ ನೀರನ್ನು ಸೇರಿಸ್ತಾ ಇಲ್ಲ. ಇಲ್ಲಿ ನಾನು ಒಂದು ಚಮಚದಷ್ಟು ಕಡಲೆ ಹಿಟ್ಟನ್ನು ಸ್ವಲ್ಪ ನೀರು ಸೇರಿಸಿ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಇದರಿಂದ ಇದು ತಿಕ್ಕಾಗಿ ಚೆನ್ನಾಗಾಗುತ್ತೆ. ಓಕೆ, ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಒಳ್ಳೆ ರೀತಿ ಕುದಿ ಬರಲು ಬಿಡಬೇಕು. ಇವಾಗ ಚೆನ್ನಾಗಿ ಕುದೀತಾ ಉಂಟು. ಕಸೂರಿ ಮೇಥಿಯನ್ನು ಸ್ವಲ್ಪ ಫ್ರೈ ಮಾಡಿ ಇದರ ಮೇಲೆ ಹಾಕ್ತಾ ಇದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಕುದಿ ಬಂದಿದೆ. ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ ನೋಡಿ ಗ್ಯಾಸನ್ನು ಆಫ್ ಮಾಡಿಬಿಡಿ. ಇಷ್ಟೇ ಮಾಡಲಿಕ್ಕಿರೋದು.
ಇವಾಗ ಸ್ವಲ್ಪ ನೀರು ನೀರು ಕಾಣ್ತಾ ಉಂಟು, ಆಮೇಲೆ ಇದು ಕಂಪ್ಲೀಟಾಗಿ ಡ್ರೈ ಆಗುತ್ತೆ. ಓಕೆ, ನೆಕ್ಸ್ಟ್ ಸಿಂಪಲಿಂದ ಸಿಂಪಲ್ ಆದ ಒಂದು ದಾಲ್ ತೋರಿಸ್ತೀನಿ, ತುಂಬ ಚೆನ್ನಾಗಾಗುತ್ತೆ. ಎಲ್ಲ ನಾನು ಪುಂಡೆ ಸೊಪ್ಪು ಅಂತ ಹೇಳ್ತಾರೆ, ಅದನ್ನು ತೊಗೊಂಡಿದ್ದೀನಿ. ನಾರ್ಮಲಾಗಿ ಇವಾಗ ಎಲ್ಲ ಕಡೆ ಇದು ಸಿಗುತ್ತೆ, ಒಮ್ಮೆಲೆ ಸಿಗಲ್ಲ ಅಂತಾದರೆ ನೀವು ನಾರ್ಮಲ್ ದಾಲ್ ಕೂಡ ಮಾಡ್ಬೋದು. ಅದರ ರೆಸಿಪಿ ನಾನು ಆಲ್ರೆಡಿ ಸುಮಾರು ದಾಲ್ ರೆಸಿಪಿ ಹಾಕಿದ್ದೀನಿ, daal fry ಎಲ್ಲ, ನೀವು ಅದನ್ನು ಟ್ರೈ ಮಾಡ್ಬೋದು. ಈ ಸೊಪ್ಪು ಸ್ವಲ್ಪ ಹುಳಿ ಇರುತ್ತೆ, ಹಾಗಾಗಿ ಇಲ್ಲಿ ಎಕ್ಸ್ಟ್ರಾ ಹುಳಿ ಅಥವಾ ಟೊಮೆಟೊ ಏನು ಹಾಕಬೇಕಂತ ಇಲ್ಲ. ಕೆಲವರು ಇದಕ್ಕೆ ಹುಳಿ ಸೊಪ್ಪು ಅಂತ ಕೂಡ ಹೇಳ್ತಾರೆ. ಎರಡು ಕಪ್ಪಷ್ಟು ಹೆಸರು ಬೇಳೆನೂ ಹಾಕಿದ್ದೀನಿ, ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಹಸಿಮೆಣಸಿನ್ಕಾಯಿ ಕೂಡ ಹಾಕೋಣ, ಹಾಗೂ ಇದಕ್ಕೆ ನೀರನ್ನು ಸೇರಿಸಿ ಉಪ್ಪನ್ನು ಸೇರಿಸಿ ಇದನ್ನು ಬೇಯಿಸಲಿಕ್ಕೆ ಇಟ್ಟರೆ ಆಯಿತು. ಎಷ್ಟೇ ಮಾಡಲಿಕ್ಕಿರೋದು. ಸ್ವಲ್ಪ ಅರಶಿನ ಪೌಡ್ರ್ ಕೂಡ ಆ್ಯಡ್ ಮಾಡೋಣ. ಓಕೆ, ಸ್ವಲ್ಪ ತುಂಬ ತೆಳುವಾಗಿ ಇದನ್ನು ಮಾಡ್ತಾ ಇಲ್ಲ ನಾನು, ಹಾಗಾಗಿ ನೀರು ಸ್ವಲ್ಪ ಕಮ್ಮಿನೇ ನಾನು ಸೇರಿಸಿದ್ದೀನಿ. ಇವಾಗ ಚೆನ್ನಾಗಿ ಒಂದು ನಾಲ್ಕರಿಂದ ಐದು ಸಿಟಿ ತೆಗೆಯೋಣ. ತುಂಬ ಸಾಫ್ಟ್ ಆಗಬೇಕು ಬೇಳೆ ಇದರಲ್ಲಿ. ಓಕೆ, ಇವಾಗ ಬೇಳೆ ರೆಡಿ ಆಗಿದೆ. ನಾನು ಇನ್ನೊಂದು ಸೈಡ್ ಒಗ್ಗರಣೆಗೆ ರೆಡಿ ಮಾಡ್ತಾ ಇದ್ದೀನಿ. ತೆಂಗಿನೆಣ್ಣೆಯನ್ನು ಹಾಕ್ತಾ ಇದ್ದೀನಿ ಒಗ್ಗರಣೆಗೆ. ತೆಂಗಿನೆಣ್ಣೆ ಹಾಕಿ ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಇದಕ್ಕೆ ಒಣಮೆಣಸಿನ್ಕಾಯಿ ಕೂಡ ಹಾಕೋಣ. ಒಣಮೆಣಸಿನ್ಕಾಯಿ ಇದರಲ್ಲಿ ಒಳ್ಳೆ ರೀತಿ ಕೆಂಪಾಗಬೇಕು. ಓಕೆ, ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಜೀರಿಗೆಯನ್ನು ಆ್ಯಡ್ ಮಾಡೋಣ. ಕಾಲು ಸ್ಪೂನ್ ಅಥವಾ ಅರ್ಧ ಸ್ಪೂನಷ್ಟು ಹಾಕಿ ಸಾಕು. ಆಮೇಲೆ ಇದಕ್ಕೆ ಒಂದು ನೀರುಳ್ಳಿಯನ್ನು ಹಾಕೋಣ. ನೀರುಳ್ಳಿ ಇಲ್ಲಿ ಕಂಪ್ಲೀಟಾಗಿ ನಾವು ಫ್ರೈ ಮಾಡಲಿಕ್ಕಿಲ್ಲ, ಸ್ವಲ್ಪ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ಸಾಕು. ಆಮೇಲೆ ಕರಿಬೇವು ಸೊಪ್ಪನ್ನು ಕೂಡ ಹಾಕೋಣ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಬೇಕಿದ್ದರೆ ನೀವು ಇಲ್ಲಿ ಸ್ವಲ್ಪ ಇಂಗು ಕೂಡ ಆ್ಯಡ್ ಮಾಡ್ಬೋದು. ಓಕೆ, ಇವಾಗ ಒಗ್ಗರಣೆ ರೆಡಿಯಾಗಿದೆ. ಇಷ್ಟೇ ಮಾಡಲಿಕ್ಕಿರೋದು. ಇದಕ್ಕೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಕೂಡ ಹಾಕಿ ನಾನಿಲ್ಲಿ ಫ್ರೈ ಮಾಡ್ತಾಯಿದ್ದೀನಿ ಲಾಸ್ಟಿಗೆ. ತುಂಬ ಇದನ್ನು ಫ್ರೈ ಮಾಡಲಿಕ್ಕಿಲ್ಲ ನಾನು ಹೇಳಿದಾಗೆ. ಇವಾಗ ಇದನ್ನು ಬೇಳೆಗೆ ಆ್ಯಡ್ ಮಾಡೋಣ. ನೋಡಿ, ಈ ರೀತಿ ಬರಬೇಕು ಬೇಳೆ, ಪರ್ಫೆಕ್ಟಾಗಿದೆ. ಇವಾಗ ಇಷ್ಟು ದಪ್ಪ ನನಗೆ ಬೇಕಿತ್ತು. ಓಕೆ, ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಈಗ ಹಾಕೋಣ. ಉಪ್ಪೆಲ್ಲ ಕರೆಕ್ಟಾಗಿದೆಯಾ ನೋಡಿ. ತುಂಬ ಚೆನ್ನಾಗಾಗತ್ತೆ ಈ ರೀತಿ ಬೇಳೆ ಮಾಡಿದರೆ, ಊಟ ಗಮ್ಮತ್ತಾಗಿ ಸೇರುತ್ತೆ. ಓಕೆ, ಎಲ್ಲ ರೆಸಿಪಿ ಆಯಿತು. ಸದ್ಯಕ್ಕೆ ಎಷ್ಟು ಸಾಕಲ್ವ. ಸೈಡಿಗೆ ಚಪಾತಿ ಅಥವಾ ರೊಟ್ಟಿ ಇದ್ದರೆ ನೀವು ಮಾಡಿ ಇಡ್ಬೋದು. ಇವಾಗ ಉಪ್ಪಿನಕಾಯಿ ಇಲ್ಲದೆ ಯಾವುದೇ ತಾಲಿ ಅನ್ಕಂಪ್ಲೀಟ್. ಹಾಗಾಗಿ ಉಪ್ಪಿನಕಾಯಿ, ಬೇಳೆ, ಅದರೊಂದಿಗೆ mashroom mashroom ಅಥವಾ ಪನೀರ್ ನೀವು ಏನು ಮಾಡಿದರೆ ಅದು, ಹಾಗೂ rajma ಇಷ್ಟು ಕೊಟ್ಟರೆ ತುಂಬ ಚೆನ್ನಾಗಾಗತ್ತೆ ಊಟ. ಜಸ್ಟ್ ನೀವು ಟ್ರೈ ಮಾಡಿ ನೋಡಿ ಒಮ್ಮೆ. ಓಕೆ, ಇವತ್ತಿನ ಈ ರೆಸಿಪಿ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಇಷ್ಟ ಆಯ್ತು ಅಂತ ಇದೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೂ ಈ ರೆಸಿಪಿಗೆ ಜಾಸ್ತಿ ಟೈಮ್ ಕೂಡ ನಿಮಗೆ ಹಿಡಿಯಲ್ಲ, ಯಾಕೆಂದರೆ ಮಸಾಲೆ ಎಲ್ಲ ಈಸಿ ಇದಕ್ಕೆ. ಹಾಗಾಗಿ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸೊಂದಿಗೆ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.